ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಬಹುಮುಖ ಪ್ರತಿಭೆಯ ಕಲಾವಿದ, ಯುವ ಕಲಾವಿದ, ಅನೇಕ ಪ್ರಶಸ್ತಿಗಳಿಗೆ ಭಾಜನಾಗಿರ್ತಕ್ಕಂಥ ಕಲಾವಿದ, ಗಾಯನ, ನೃತ್ಯ, ಅಭಿನಯ, ಹೀಗೆ ಎಲ್ಲ ರಂಗಗಳಲ್ಲೂ ಕೂಡ ಕಲೆಯನ್ನ ಕರಗತ ಮಾಡಿಕೊಂಡಿರುವಂತಹ ಒಬ್ಬ ಯುವ ಕಲಾವಿದರು ನಮ್ಮೊಟ್ಟಿಗೆ ಇದ್ದಾರೆ. ಆ ಕಲಾವಿದರೆ ವೆಂಕಟಗಿರಿ ಕೋಟೆಯ ಮುನಿರಾಜುರವರು. ಮುನಿರಾಜುರವರೇ, ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಮಸ್ಕಾರ ಸರ್.
ಎಲ್ಲ ಆದ್ಮೇಲೆ ರಂಗಗೀತೆ ಅಂತಂದ್ರೆ ತಾವು ಅಭಿನಯವನ್ನು ಕೂಡ ಮಾಡ್ತೀರಾ, ರಂಗಭೂಮಿಯನ್ನು ಕೂಡ ಕನ್ನಡ ಮತ್ತು ತೆಲುಗುನಲ್ಲಿ ಎರಡರಲ್ಲೂ ಕೂಡ ಭಾಗವಹಿಸಿದ್ದೀರಾ.
ಹೌದು ಸರ್.
ಆಗ್ಲೇ ರಂಗಭೂಮಿನಲ್ಲಿ ನಾನು ದ್ರೌಪದಿ ಪಾರ್ಟ್ ಮಾಡ್ತಾ ಪಾತ್ರ ವಹಿಸ್ತಾ ಇದ್ದೆ, ಉತ್ತರೆ ಪಾತ್ರ ವಹಿಸ್ತಾ ಇದ್ದೆ, ಈ ಕಡೆ ಸಾಸೋಲ್ ಚಿನ್ನವನ್ ಪಾತ್ರ ವಹಿಸ್ತಾ ಒಂದ್ ಕಡೆ ಈ ಮಹಿಳಾ ಪಾತ್ರಗಳು ಮಾಡೋದಕ್ಕೆ ಏನ್ ಮುಜುಗರ ಅನ್ಸೋದಿಲ್ವಾ ಅಂತ?
ಸರ್, ಹೌದು. ಏನಿಲ್ಲ ಸರ್, ಪಾತ್ರ ನಾಟಕ ಅಂದ್ರೆ ರಂಗಭೂಮಿ ಸಾಲ ಅಲ್ವಾ ಸರ್ ಅದು? ಆ ರಂಗಭೂಮಿನಲ್ಲಿ ನಾವು ಕಲಾವಿದರು ಅಂತ ಹೇಳಿದ ಮೇಲೆ ಆ ಪಾತ್ರ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಜೀವ ತುಂಬತಕ್ಕಂತ ಒಂದು ಕೆಲಸವನ್ನ ಮಾಡಬೇಕು.
ಎಸ್ ಎಸ್
ಹಂಗಾಗಿ ಯಾವುದೇ ಪಾತ್ರ ಆಗ್ಲಿ ಕಲಾವಿದರಿಗೆ ಇಂಥ ಪಾತ್ರನೇ ಮಾಡ್ಬೇಕು, ಇದೇ ಪಾತ್ರ ಮಾಡ್ಬೇಕು ಅಂತ ಒಂದು ಆ ಒಂದು ಭೇದ ಭಾವ ಇರಬಾರ್ದು.
ಖಂಡಿತ ಹೌದು, ನಿಜ. ನೀವು ಹೇಳಿದಾಗ.
ಹಂಗಾಗಿ ಈಗ ನೋಡಿ, ಕುರುಕ್ಷೇತ್ರದಲ್ಲಿ ನಾನು ಅಭಿಮನ್ಯು ಪಾತ್ರ ಮಾಡಿದ್ದೀನಿ, ಕರ್ಣನ್ ಪಾತ್ರ ಮಾಡಿದ್ದೀನಿ, ಮತ್ತೆ ಅರ್ಜುನ ಪಾತ್ರ ಮಾಡಿದ್ದೀನಿ. ಹಂಗಾಗಿ ಈ ಅಂದ್ರೆ ಈ ತರದ ಪಾತ್ರಗಳನ್ನು ಮಾಡಿದ್ದೀನಿ.
ಹಂಗೆ ಅಂದ್ರೆ ಯಾವುದೇ ಪಾತ್ರ ಆಗೋಗ್ಲಿ ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಮುಖ್ಯ ಅಂತ ಹೇಳ್ತೀರಾ.
ಹೌದು ಸರ್. ಈಗ ರಾಜ ಸತ್ಯವ್ರತ ನಾಟಕದಲ್ಲಿ ಚಂದ್ರಹಾಸ್ಯ ಪಾತ್ರ ಮಾಡ್ತಾ ಇದ್ದೀನಿ.
ಸ್ತ್ರೀ ಪಾತ್ರ.
ಹೌದು. ಮತ್ತೆ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಚಂದ್ರಮತಿ ಪಾತ್ರ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಆ ಪಾತ್ರ, ಆ ಒಂದು ಸನ್ನಿವೇಶ ಬಂದಾಗ ಆ ಪಾತ್ರಗಳನ್ನು ಕಲಾವಿದರು ಅಂತ ಹೌದು ಸರ್.
ಸನ್ನಿವೇಶಕ್ಕೆ ಆಗ್ತದೆ ಅಂತ. ಹಾಗಿದ್ರೆ ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಸೊ ಒಂದು ರಂಗಗೀತೆ, ಆ ನಾಟಕದಲ್ಲಿ ಬರ್ತಕ್ಕಂಥ ಒಂದು ಗೀತೆಯನ್ನು ಕೇಳ್ಬೋದಾ ಅಂತ?
ಆಗ್ಬೋದು ಸರ್. ಈಗ ಕುರುಕ್ಷೇತ್ರ ನಾಟಕದಲ್ಲಿ ಕರ್ಣ ಆಡ್ತಕ್ಕಂತ ಒಂದು ರಂಗಗೀತೆಯನ್ನು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ಸರ್ ನಾನು.
Please please.
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಕರುಣೆಯ ತೋರಿದೆ ಕುವರನ ಪಡೆದೆ, ಕರುಣೆಯ ತೋರಿದೆ.
ಕರುಣೆಯ ತೋರಿ ಕುವರನ ಪಡೆದು ಅಮ್ಮ, ಕರುಣೆಯ ತೋರಿ ಕುವರನ ಪಡೆದು ಗುಂಡಿಗೆ ನೀರುಣವ ತೀರಿಸತೀನ, ಗುಂಡಿಗೆ ನೀರುಣವ ತೀರಿಸತೀನ. ಜಯಿಸಿದ ಮರುಕ್ಷಣವೇ ಕೆಲಸದೆಯಂತೆ. ಜಯಿಸಿದ ಮರುಕ್ಷಣವೇ ಕೆಲಸದೆಯಂತೆ ಮಗುವಮ್ಮ ನಾನಾಗ ಏನೊಂದನು, ಮಗುವಮ್ಮ ನಾನಾಗ ಏನೊಂದನು. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ, ನಾ ಮಾಡಿದ ಅಪರಾಧ ಏನಂದು ತಾಯೇ, ಅಮ್ಮ, ನಾ ಮಾಡಿದ ಅಪರಾಧ ಏನಂದು ತಾಯೇ, ಅಕ್ಕಣ್ಣನೇಕೆ ಅಕ್ಕಣ್ಣನೇಕೆ ಮಗಳೆಂಬ ಮಮಕಾರ ಹೇಗಿಲ್ಲ ತಾಯೇ. ಮಗಳೆಂಬ ಮಮಕಾರ ಹೇಗಿಲ್ಲ ತಾಯೇ, ಮಗಳೆಂಬ ಮಮಕಾರ ಹೇಗಿಲ್ಲ
ಕುವಹನ ಪೊರೆದೆ ಎಂದಿಗೆ ಈ ಋಣವ ತೀರಿಸಲೇನ, ಎಂದಿಗೆ ಈ ಋಣವ ತೀರಿಸಲೇನ. ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ ಅಮ್ಮ. ಆ, ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ, ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ, ಮಗುವಮ್ಮ ನಾನಾಗ ಏನೊಂದನು ಹರಿ, ಮಗುವಮ್ಮ ನಾನಾಗ ಏನೊಂದನು ಹರಿ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ.
ವಾ ವಾ ವಾ.
ಇದು ಒಂದು ಕರ್ಣ ಹಾಡ್ತಕ್ಕಂತ ಒಂದು ಹಾಡು ಸರ್. ಅದೇ ಕುಂತಿ ಒಂದು ಹಾಡನ್ನ ಹಾಡ್ತಾಳೆ ಸರ್ ಅದು. ಆ ಕುರುಕ್ಷೇತ್ರ ನಾಟಕದಲ್ಲಿ ಕುಂತಿ ಒಂದು ಹಾಡನ್ನ ಹಾಡ್ತಾಳೆ ಸರ್.
ಅಂದ್ರೆ ಕರ್ಣ ಅವ್ರ ತಾಯಿನ ನೋಡಿದ ತಕ್ಷಣ ಹಾಡ್ತಕ್ಕಂತ ಹಾಡು ಇದು.
ಹೌದು ಸರ್, ಹೌದು.
ಆ ಸಂದರ್ಭದಲ್ಲಿ ಕುಂತಿ ಏನದು ಹೇಳಿ ಕೇಳ್ಬೋದಲ್ಲ?
ಕುಂತಿ ಒಂದು ಹಾಡ್ತಾಳೆ ಸರ್. ಕಂದ ಆ ಬಾರ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇನಯ್ಯ, ಕಂದ ಬಾರ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇನಯ್ಯ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆ, ಓ ಪರಿತಪಿಸಿ ನಾ ಬಂದೆನೋ ಕಂದ ಬಾರ, ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇನಯ್ಯ, ಮುನಿ ಮಂತ್ರದಿ ಹಡೆದೆನು ನಿನ್ನ, ಮುನಿ ಮಂತ್ರದಿ ಹಡೆದೆನು ನಿನ್ನ, ಲೋಕಪವಾದಕ್ಕೆ ನದಿಯಲ್ಲೇ ಸೇದೆನೋ, ಲೋಕಪವಾದಕ್ಕೆ ನದಿಯಲ್ಲೇ ಸೇದೆನೋ, ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ, ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ಪರಿತಪಿಸಿ ನಾ ಬಂದೆನು, ಓ ಪರಿತಪಿಸಿ ನಾ ಬಂದೆನು, ಕಂದ ಬಾರ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇ ಕಂದ ಕಂದ.
ಸೂಪರ್ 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 ಮುನ್ರಾಜ್ ಅವರೇ, ಸೂಪರ್ ತುಂಬಾ.
ఎన్ని బాధలు వచ్చినా గానీ, ఎన్ని కష్టములు వచ్చినా కానీ నేను పడి తీరుకుంటున్నానయ్యా. అలాగని తెలుపుతున్నాను అన్నగారు. అడబాల సంతానమకై అన్నా నీ పూజ చేస్తున్నాను. అన్నా బాల సంతానము నాకి కావాలన్నా. అన్నా ఆడబిడ్డని చూడలేని కనులెందుకో, నీ పూజ చేయలే బ్రతుకెందుకో. ఆడబిడ్డని చూడలేని కనులెందుకో, నీ పూజ చేయలేని బ్రతుకెందుకో, నా బ్రతుకెందుకో. అన్నగారు వింటూ ఉన్నారా అన్నయ్య? చేయరాని పూజలు మేము చేతిమి, చేయరాని ధర్మములు మేము చేతిమి. అన్నగారు కాశీ యాత్ర భద్రాచలము మేము పోతిమి, స్వామి వార పూజలు మేము చేతిమి. అవును కదా అన్నయ్య? వింటూ ఉన్నారా అన్నయ్య? కాశీ యాత్ర భద్రాచలము మేము పోతిమి, స్వామి వార పూజలు మేము చేతిమి. ఏ దేవుడైనా కరుణించలే, కనిపించలే, ఆడబిడ్డని చూడలేని కనులెందుకో. ఎన్నలారా. ఆ అమ్మగారు ఆడబాల సంతానమే నాకు ఈక పోయినా ఈ కుచ్చలాంటి బాకుతో పడుసుకొని చస్తున్నా అన్నయ్య.
ಒಂದು ತತ್ವಪದವನ್ನು ಕೇಳಬಹುದಾ ಅಂತಂದೇಳಿ ಹಾಡಿ ನೋಡೋಣ.
ಹೌದು ಸರ್. ಹಾ ಸರ್, ಈಗ ಯಾರಾದ್ರೂ ಒಬ್ಬ ಮನುಷ್ಯ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ರೆ ಅವ್ರು ಸತ್ತಾಗಲೂ ಕೂಡ ಒಂದು ಒಳ್ಳೆ ಕೆಲಸವನ್ನ ಅವ್ರ ನೆನಪನ್ನ ಮಾಡ್ತಾರೆ.
ಎಸ್, ಅವ್ರ ನೆನಪು ಇರ್ತದೆ. ಎಸ್, ಖಂಡಿತ ಹೌದು.
ಆ ಅಂತದನ್ನ ಕುರಿತಾಗಿರ್ತಕ್ಕಂಥ ಒಂದು ತತ್ವಪದ ಅಂತಂದ್ರೆ ಸರ್,
ಫೈನ್ ಫೈನ್.
ಚೋಳಿತು ಮಾಡು ಮನಸ ನೀನಿರೋದು 3 ದಿವಸ, ಉಸಿರು ನಿಂತ ಮ್ಯಾಗೆ
ವಾ ವಾ.
ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಗುಣ ಹೊನ್ನುತ್ತಾರ, ಮೈಯಾಗ ಹೇಳುತ್ತಾರ, ಕಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. 3 ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಲ್ಲ ಸಂತೆ ನೀ ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಲ್ಲ ಸಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೆ ನಿನಗೆ ಹೆಸರು ಹುಟ್ಟುವಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೆ ನಿನಗೆ ಹೆಸರು ಹುಟ್ಟುವಲ್ಲಿ. ಭೂಮಿಯಲ್ಲಿ ಹೋಗಿ ಬಾಳಿಗೆ ಮನೆಯಾಗಿ ನಾಳೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ನಮ್ಗೆ, ಬರದು ಏನು ನಿಂಗೆ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ. ಸ್ವರ್ಗ ನರಕವೆಲ್ಲ ಎಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ.
ಖಂಡಿತಪ್ಪ, ಹೌದು.
ಸ್ವರ್ಗ ನರಕವೆಲ್ಲ ಸ್ವರ್ಗ ನರಕವೆಲ್ಲ ಎಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ನೋಡ, ನಾನು ಎಂಬುದು ನೀನು ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ನೋಡ, ನಾನು ಎಂಬುದು ನೀನು ಮರೆತು ಹೋಗಬೇಡ. ದೇಶವೆಂಬ ವಿಷವ ಕುಡಿಯಬೇಡ ನೋಡ, ಪ್ರೀತಿ ಅಮೃತವ ಒಮ್ಮೆ ಕುಡಿದು ನೋಡ, ಅದೇ ಸ್ವರ್ಗ ಕೂಡ ಮನುಜನಾಗಿ ಬಾಳ. ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರೆ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರೆ. ಹಣ ಹಾಕುತ್ತಾರ, ಮಣ್ಣಾಗ ಹೂಳುತ್ತಾರ, ರಕ್ತ ಚೆಲ್ಲುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ.
ವಾ ವಾ ವಾ, ಬಹಳ ಬಹಳ ಚೆನ್ನಾಗಿತ್ತು. ನೋಡಿ ಹೇಗಿರ್ತದೆ ಅಂತ, ಒಳ್ಳೇದ್ ಮಾಡಬೇಕು ಅನ್ನೋದಕ್ಕೆ ಇದೊಂದು ನಿದರ್ಶನ ನಿದರ್ಶನ.
ಹೌದು ಸರ್, ಹಾಡು ನಿದರ್ಶನ ಸರ್. ಹೌದು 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 ಸರ್.
ಖಂಡಿತ ಖಂಡಿತ. ನಿಮಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಜಾನಪದ, ಸಂಗೀತ, ನೃತ್ಯ, ರಂಗಭೂಮಿ, ಹೀಗೆ ಒಂದಷ್ಟು ಪ್ರಶಸ್ತಿಗಳು ನಮ್ಮ ಜೊತೆಗೆ ಹೇಳ್ಬೋದಾ?
2004 ಮತ್ತು 5ರಲ್ಲಿ ಭಾರತ ಸರ್ಕಾರ ನೆಹರು ಯುವ ಕೇಂದ್ರದಿಂದ ಜಿಲ್ಲಾ ಅತ್ಯುತ್ತಮ ಯುವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ ಸರ್. ಅದಾದ ನಂತರ ರಾಜ್ಯ ಸರ್ಕಾರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಆ ಇಲಾಖೆಯಿಂದಲೂ ಕೂಡ ಜಿಲ್ಲಾ ಅತ್ಯುತ್ತಮ ಯುವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ ಸರ್. ಮತ್ತೆ 2018-19ನೇ ಸಾಲಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಹೊಸಕೋಟೆಯಲ್ಲಿ ಕೊಟ್ಟಿದ್ದಾರೆ ಸರ್. ಅದಾದ ನಂತರ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳು ಅದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಸ್ವಾಮಿ ವಿವೇಕಾನಂದ ಕಲಾ ಬಳಗದವರು ವಿವೇಕ ಜಾನಪದ ಕಲಾರತ್ನ ಎಂಬ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಉನ್ನತಿ ಕಲಾ ಸಂಸ್ಥೆಯವರು ಉನ್ನತಿ ಜಾನಪದ ಕಲಾ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಪರಿವರ್ತನಾ ಟ್ರಸ್ಟ್ ಪಾಪನಹಳ್ಳಿ ಈ ಒಂದು ಸಂಸ್ಥೆಯವರು ಜಾನಪದ ಶ್ರೀ ಎಂಬ ಒಂದು ಬಿರುದನ್ನು ಕೊಟ್ಟು ಆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಅವರು ಕೂಡ ಸನ್ಮಾನಿಸಿದ್ದಾರೆ. ಅದಲ್ಲದಲ್ಲೇ ಜಾನಪದ ಕಾರುಡಿಗ, ಜಾನಪದ ಜಂಗಮ, ಈ ತರ ಪ್ರಶಸ್ತಿಗಳನ್ನ ಜಾನಪದ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ರಂಗಭೂಮಿ ಕ್ಷೇತ್ರದಲ್ಲಿ ಅತ್ಯುತ್ತಮ ರಂಗಭೂಮಿ ಕಲಾವಿದ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನ ತಾಲೂಕು ರಂಗಭೂಮಿ ಕಲಾವಿದರ ಸಂಘದಿಂದ ಕೊಟ್ಟು ಸನ್ಮಾನ ಮಾಡಿದ್ದಾರೆ ಸರ್. ಮತ್ತೆ ಅದಲ್ಲದಲ್ಲೇ ಕರ್ನಾಟಕ ಸರ್ಕಾರ ನಡೆಸ್ತಕ್ಕಂಥ ಯುವಜನ ಮೇಳ ಯುವಜನೋತ್ಸವದಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದ ಯುವಜನ ಮೇಳಗಳಲ್ಲಿ ಮತ್ತು ಯುವಜನೋತ್ಸವಗಳಲ್ಲಿ ಭಾಗವಹಿಸಿ 1000ಕ್ಕಿಂತ ಹೆಚ್ಚು ಪ್ರಶಸ್ತಿ ಪತ್ರಗಳನ್ನು ಪಡ್ಕೊಂಡಿದ್ದೀನಿ ಸರ್. ಜಾನಪದ ಗೀತೆ ಆಗಿರ್ಬೋದು, ಭಾವಗೀತೆ, ರಂಗಗೀತೆ, ಗೀಗಿ ಪದ, ಲಾವಣಿ, ಭಜನೆ, ಕೋಲಾಟ, ಜಾನಪದ ನೃತ್ಯ, ಈ ತರ ಕಲಾ ಪ್ರಕಾರಗಳಲ್ಲಿ ಭಾಗವಹಿಸಿ 1000ಕ್ಕಿಂತ ಹೆಚ್ಚು ಪ್ರಶಸ್ತಿ ಪತ್ರಗಳನ್ನ ಪಡ್ಕೊಂಡಿರ್ತೀನಿ ಸರ್.
ಹಾಡು ಕೇಳಿದ್ದೀನಿ, ಈ ರಂಗನಾಥ ಸ್ವಾಮಿ ಮೇಲೆ ಒಂದ್ ವರ ಕೊಡ್ತೇವೆ, ಒಂದ್ ಹೆಣ್ ಕೊಡಿ, ಈ ತರ ಹೇಳ್ತಕ್ಕಂಥ ಕೇಳ್ತಕ್ಕಂಥ ಒಂದು ಗೀತೆ, ಜನಪದ ಗೀತೆ ಬಹಳ ಚೆನ್ನಾಗಿದೆ.
ಹೌದೌದು, ಹಾ ಹಾ, ಹೌದು ಸರ್, ಹೌದು.
ಅದು ಏನಾದ್ರೂ?
ಕೆಲವು ಕಡೆ ನಾಗರ ಪಂಚಮಿ ಟೈಮಲ್ಲಿ ಇಂಥ ಒಂದು ಹಾಡುಗಳನ್ನ ಹಾಡ್ತಾರೆ ಸರ್.
ಹಾ, ಎಸ್, ಹಾ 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 ಹಾ,
ಆ ನಾಗರ ಪಂಚಮಿ ಟೈಮಲ್ಲಿ ಈ ಒಂದು ಹಾಡುಗಳನ್ನ ಕೆಲವು ಭಾಗಗಳಲ್ಲಿ ಹಾಡ್ತಾರೆ.
ಓಕೆ,
ಆ ರಂಗನಾಥ ಸ್ವಾಮಿ ಕುರಿತಾಗಿರ್ತಕ್ಕಂಥ ಒಂದು ಹಾಡು ಸರ್.
ಖಂಡಿತ.
ತಂದಾನೇ
ವಾ ವಾ,
ತಂದಾನೇ
ಹಾ ಹಾ.
ಒಂದರ ಕೊಟ್ಟೆ ಒಂದೆಂಟೋಡಿರಮ್ಮ, ಒಂದರ ಕೊಟ್ಟೆ ಒಂದೆಂಟೋಡಿರಮ್ಮ, ನಾವು ರಂಗನಿಗೆ ಕೈಗೋರಿ ರಂಗನಿಗೆ ಶರಣ ಮಾಡಿಸಿಕೊಂಡು ಪಾರಂಗಯ್ಯನ ಮಗನಿಗೆ. ಎಂಟೋಡಿರಮ್ಮ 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 ಎಂಟೋಡಿರಮ್ಮ, ಚಿಕ್ಕಂದೆ ತಾಯಿ ಚಿಲಕಾರ ಮುಳಕಾರ ಚಿಕ್ಕರತಿ ಮನೆ ನಂಗೆರಮ್ಮ, ಒಂದರ ಕೊಟ್ಟೆ ಒಂದೆಂಟೋಡಿರಮ್ಮ, ಒಂದರ ಕೊಟ್ಟೆ ಒಂದೆಂಟೋಡಿರಮ್ಮ, ಕಾವು ರಂಗನಿಗೆ ಕಸ್ತೂರಿ ರಂಗನಿಗೆ ಶಯನ ಮಾಡಿಸಿಕೊಂಡು ಪಾರಂಗಯ್ಯನ ಮಗನಿಗೆ. ಎಂಟೋಡಿರಮ್ಮ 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 ಎಂಟೋಡಿರಮ್ಮ. ಆಡಮಾರಿನ ನಾಗರ ಪಂಚೆ ನಾರೇರ ತಾಯಿ ಹಂತಿಗೆ ನಾಗರ ಪಂಚೆ ನಮ್ಮ ಮಿಂಚಿದಂತ ಜನ್ಮ ಹಿಂಗ ಕಾಂತಾನ ಎಲ್ಲ ಕರಗುತ್ತ ಎಲ್ಲ ಕರಗುತ್ತ ಎಲ್ಲ ಕರಗುತ್ತ ಎಲ್ಲ ಕರಗುತ್ತ ಎಲ್ಲ ಕರಗುತ್ತ ಎಲ್ಲ ಕರಗುತ್ತ. ಸದ್ದು ಮಾಡದ ಹೆಣ್ಣು ಮಕ್ಕಳು ಸಜ್ಜಿ ಜೋಳ ಇಲ್ಲದ ಮನೆಗೆ ಎಲ್ಲೋರುವುದಕ, ಸಜ್ಜಿ ಜೋಳ ಇಲ್ಲದ ಮನೆಗೆ ಎಲ್ಲೋರುವುದಕ, ಹಿಂಗ ಮುತ್ತರ ಮುತ್ತರ ಯಾರ ಹಂಗಿ ಸಂತೆಗೆ ಹೋಗುದಕ, ತಂಗಿ ಸಂತೆಗೆ ಹೋಗುದಕ, ಸಂತೆಗೆ ಹೋಗುದಕ, ತಂಗಿ ಸಂತೆಗೆ ಹೋಗುದಕ, ಸಂತೆಗೆ ಹೋಗುದಕ, ತಂಗಿ ಸಂತೆಗೆ ಹೋಗುದಕ.
ಆರು ಭೂಮಿ ಕಟ್ಟ ಭೂಮಿ ಒಂದೇ ಪೂಜೆ ಮಾಡುವುದರ, ಒಂದೇ ಪೂಜೆ ಮಾಡುವುದರ. ನಮ್ಮದು ನಿಂತು ಬತ್ತಾಳ ಪೂಜೆ ಮಾಡುವುದಕ್ಕ, ನಾವು ಆರು ಮಂದಿ ಜೋಕಾಲಾಡುದಕ, ತಂಗಿ ಜೋಕಾಲಾಡುದಕ, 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 ತಂಗಿ ಜೋಕಾಲಾಡುದಕ. ಅಂಬರ ವೀರಮ್ಮ, ಮಾಡಿಸಿಕೊಂಡು ಪಾರಂಗಯ್ಯನ ಮಗನಿಗೆ.
ತುಂಬಾ ತುಂಬಾ ಚೆನ್ನಾಗಿ. ನೋಡಿ, ನೀವು ಅದು ನುಡಿಸ್ತಾ ಇದ್ರೆ ನನಗೂ ತಾಳ ಹಾಕೋಣ ಅನ್ಸ್ಬಿಡ್ತು. ನಾನು ನಿಮ್ ಜೊತೆ ಸೇರ್ಕೊಂಡ್ಬಿಟ್ಟೆ.
ಹೌದು ಸರ್. ಅಂದ್ರೆ ಜಾನಪದ ಅಂದ್ರೆ ಅದಲ್ಲ ಸರ್.
ಹಂಗೆ ಕರೆಕ್ಟ್ ಅಂದ್ರೆ ನಿಜ.
ಜಾನಪದಕ್ಕೆ ಒಂದು ತಮಟೆ ಇದೆ ಅಂತಂದ್ರೆ ಅದರ ಗತ್ತೇ ಬೇರೆ ಇರ್ತದೆ.
ಮತ್ತೆ ನಿಜ, ಎಂತವ್ರು ಕೂಡ ಕುಣಿಬೇಕು ಅನ್ಸ್ತದೆ, ಅದ್ರ ಜೊತೆನಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂತಂದೇಳಿ ಅನಿಸ್ತದೆ.
ಎದ್ದು ಕುಣಿಬೇಕು ಅನ್ಸ. ಹೌದು ಸರ್. ಹಾ ಹಾ,
ಮುನಿರಾಜು ಅವರೇ, ಬಹಳ ಬಹಳ ಸಂತೋಷ ಆಯ್ತು. ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾ ಜನಪದದ ವಿವಿಧ ಕಲೆಗಳ ಎಲ್ಲ ಒಂದು ರಸದೌತಣವನ್ನ ನಮ್ಗೆ ಇವತ್ತು ಉಣಬಡಿಸಿದ್ದೀರಾ.
ಹೌದು ಸರ್.
ಹಾಗಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮ್ಗೆ ಧನ್ಯವಾದಗಳು ಮುನಿರಾಜು ಅವರೇ.
ಧನ್ಯವಾದಗಳು ಸರ್.
ಮತ್ತು ಮೈ ಮರೆತೆ ಜನಪದ, ರಂಗಭೂಮಿ, ಸಂಗೀತ, ನೃತ್ಯ ಕಲಾವಿದರಂತ ಮುನ್ರಾಜುರವರ ಒಂದು ಶ್ರೀಕಂಠದಿಂದ ಮೂಡಿ ಬಂದಂತಹ ಗೀತೆಗಳನ್ನು ಕೇಳ್ತಾ ಕೇಳ್ತಾ ಅವರ ತಮಟೆಯ ನಾದಕ್ಕೆ ನೀವು ಕೂಡ ತಾವು ಮನಸೋತಿದ್ದೀರಾ ಅಂತಂದೇಳಿ ಭಾವಿಸ್ತಾ ಇದ್ದೀನಿ ನಾನು. ಯಾಕೆ ಅಂತಂದ್ರೆ ಈ ಕಲೆಗಳ ಗಮ್ಮತ್ತು, ಕಲೆಗಳ ಗತ್ತು, ಕಲೆಗಳ ರುಚಿ ಹಾಗಿರ್ತದೆ. ಹಾಗಾಗಿಯೇ ಈ ರೀತಿಯ ವಿವಿಧ ಕಲಾವಿದರು ಕಲೆಗಳನ್ನ ಮೈಗೂಡಿಸ್ಕೊಂಡಿದ್ದಾರೆ. ಕೆಲವರು ಜೀವನವೇ ಕಲೆನಲ್ಲಿದೆ, ಕೆಲವರು ಜೀವನವನ್ನೇ ಕಲೆಗಾಗಿ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ಅನೇಕ ದೊಡ್ಡ ದೊಡ್ಡ ಕಲಾವಿದರನ್ನು ಕೂಡ ನಾವು ಇವತ್ತು ಕೂಡ ಸ್ಮರಿಸ್ಕೊಳ್ತೀವಿ, ಆ ಕಲೆಗಳನ್ನ ಸವಿತಾ ಇದ್ದೀವಿ. ಆದ್ರೆ ಅಷ್ಟೇ ಅಲ್ಲ, ಈ ಕಲೆಗಳನ್ನು ಉಳಿಸಿ ಬೆಳೆಸೋದು ನಮ್ಮ ಎಲ್ಲರ ಕರ್ತವ್ಯ ಆಗಿದೆ ಅಂತಂದೇಳಿ ಭಾವಿಸ್ತಾ ಅಷ್ಟು ಕಲಾವಿದರೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.